ಹೇಳಿ ಸರ್, ಉದ್ದೇಶ ಹೇಳಿ ಸರ್.
ಹೇಳಿ.
ಲಿಂಗಣ್ಣ. ನಮ್ಮ ಏನು ಕರ್ನಾಟಕ ಪೋಲ್ಟ್ರಿ ಟ್ರೇಡರ್ಸ್ ಅಸೋಸಿಯೇಷನ್ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ ಉದ್ದೇಶ, ಅಕ್ಟೋಬರ್ ಎರಡನೇ ತಾರೀಕು ಏನು ಗಾಂಧಿ ಜಯಂತಿ ಬಂದಿದೆಯೋ ಅದೇ ದಿನ ಕಾಕತಾಳೀಯವಾಗಿ ಹಿಂದೂ ಧರ್ಮದ ಕೋಟ್ಯಾಂತರ ಜನ ಆಚರಣೆ ಮಾಡ್ಕೊಂಡು ಬಂದಿರುವಂಥ ಮಹಾಲಯ ಅಮಾವಾಸ್ಯೆಯ ಪಿತೃಪಕ್ಷನೂ ಸಹ ಅವತ್ತೇ ಬಂದ್ಬಿಟ್ಟಿದೆ. ಸೊ ಪಿತೃಪಕ್ಷ ದಿನ ತಮಗೆಲ್ಲ ಗೊತ್ತಿದ್ದಂಗೆ ಮಾಂಸಾಹಾರದ ವಿವಿಧ ಭಕ್ಷ್ಯಗಳನ್ನು ಮಾಡಿ ಪೂಜೆ ಮಾಡಿ ಎಡೆ ಇಡುವುದು ನಮಗೆ ಸಾಂಪ್ರದಾಯಿಕವಾಗಿ ಅನಾದಿ ಕಾಲದಿಂದಲೂ ನಡ್ಕೊಂಡು ಬಂದಿರುವಂಥ ಸಂಗತಿ. ಬಟ್ ಅವತ್ತು ಸರ್ಕಾರ ಮಾಂಸ ಮಾರಾಟ ನಿಷೇಧ ಅಂತ ಹೊರಡಿಸಿದೆ. ಬಟ್ ಪ್ರತಿ ವರ್ಷನೂ ಗಾಂಧಿ ಜಯಂತಿಯಿಂದ ಹೊರಡಿಸ್ತಾ ಇದ್ದಾರೆ. ಆದರೆ ಇದೊಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಒಂದು ಅವಕಾಶ ಮಾಡಿಕೊಡಿ, ಈ ಧಾರ್ಮಿಕ ಒಂದು ಹಬ್ಬವನ್ನು ಆಚರಣೆ ಮಾಡಲು ಹಿಂದೂ ಧರ್ಮದ ಕೋಟ್ಯಾಂತರ ಜನಕ್ಕೆ ಇದು ಅನುಕೂಲ ಆಗ್ತದೆ ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ, ಗೃಹ ಇಲಾಖೆ ಮತ್ತು ಬಿ ಬಿ ಎಂ ಪಿಯ ಮುಖ್ಯ ಆಯುಕ್ತರಿಗೆ ಎಲ್ರಿಗೂ ಮನವಿ ನೀಡಿದ್ವಿ. ಸರ್ಕಾರದಿಂದ ಯಾವುದೇ ಒಂದು ಪ್ರತಿಕ್ರಿಯೆ ಬರಲಿಲ್ಲ ಇದುವರೆಗೂ. ಹಾಗಾಗಿ ತಮ್ಮ ಮಾಧ್ಯಮಗಳ ಮುಖಾಂತರ ಮತ್ತೊಮ್ಮೆ ಒತ್ತಾಯಿಸೋಣ ಅಂತ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಒಂದು ವೇಳೆ ಸರ್ಕಾರ ಇದ್ಯಾವುದಕ್ಕೂ ಪರ್ಮಿಷನ್ ಕೊಡೋಕ್ಕಾಗಲ್ಲ ಮಹಾಲಯ ಅಮಾವಾಸ್ಯೆ ದಿನ ಅನ್ನೋದೇ ನಿರ್ಧಾರ, ಅವರೇನೋ ಕಠಿಣವಾದ ನಿರ್ಧಾರ ತೆಗೆದುಕೊಂಡ ತೆಗೆದುಕೊಂಡ್ರೆ ನಮ್ಮ ಸಾರ್ವಜನಿಕರಿಗೆ ಏನು ಪಿತೃಪಕ್ಷ ಆಚರಣೆ ಮಾಡುವಂಥ ಕೋಟ್ಯಾಂತರ ಜನ ಹಿಂದೂಗಳಿದ್ದಾರೆ, ಅವರಿಗೆ ತಮ್ಮ ವಾಹಿನಿಯ ತಮ್ಮ ಮಾಧ್ಯಮಗಳ ಮುಖಾಂತರ ನಾವು ಹೇಳೋದೇನೆಂದರೆ, ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರ ಅಥವಾ ಒಂದನೇ ತಾರೀಕು ಅಕ್ಟೋಬರ್ ಮಂಗಳವಾರ ತಮ್ಮ ಹಬ್ಬವನ್ನು ಆಚರಿಸ್ಕೊಳ್ಳಿ. ಸಂಪ ನಮ್ಮ ಸಂಪ್ರದಾಯದಂತೆ ಮಾಂಸಾಹಾರ ಅಡುಗೆಗಳನ್ನು ಮಾಡಿ ಎಡೆಯನ್ನು ಇಟ್ಟು ತಮ್ಮ ಹಬ್ಬಗಳನ್ನು ಆಚರಿಸ್ಕೊಳ್ಳಿ ಅಂತ ತಮ್ಮ ಮಾಧ್ಯಮಗಳ ಮುಖಾಂತರ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಈ ಮಹಾಲಯ ಅಮಾವಾಸ್ಯೆ ಒಂದು ದಿನವನ್ನು ನಾವು ಅವರ ಯಾವುದೇ ರಾಷ್ಟ್ರೀಯ ನೀತಿಯನ್ನು ಬದಲಿಸಲಿಕ್ಕೆ, ತಪ್ಪು ಅಭಿಪ್ರಾಯ ತಿಳ್ಕೊಬೇಡಿ, ಯಾವುದೇ ನಾ ರಾಷ್ಟ್ರೀಯ ನೀತಿಯನ್ನು ಬದಲಿಸಲಿಕ್ಕೆ ನಾವು ಕೇಳ್ತಾ ಇಲ್ಲ. ಈ ಮಹಾಲಯ ಅಮಾವಾಸ್ಯೆ ಏನಿದೆ ಇದು ಒಂದು ದಿನಕ್ಕೆ ಮಾತ್ರ ಸೀಮಿತ. ಇನ್ನು ಎಷ್ಟೋ ವರ್ಷಗಳಕ್ಕೆ ಬರ್ಬೋದು, ಯಾವಾಗೋ ಬರ್ಬೋದು. ಅದು ಈ ವರ್ಷ ಒಂದೇ ಒಂದು ದಿವಸ ಬಂದಿರೋದ್ರಿಂದ ನಾವು ಈ ವಿಚಾರವನ್ನು ಪ್ರಮುಖವಾಗಿ ತಗೊಂಡಿರ್ತಕ್ಕಂಥದ್ದು. ಆದ್ದರಿಂದ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸ.
ಅವರಿಗೆ ಸ್ವಲ್ಪ ಊಟದ ವ್ಯವಸ್ಥೆ ಅದು ಇದು ಮಾಡಬೇಕು. ಅವರು ಬರೋದು ವರ್ಷಕ್ಕೆ ಒಂದೇ ದಿನ ಬರೋದು, ಅಮಾವಾಸ್ಯೆ ದಿನ ಮಾತ್ರ ಅವರು ಬರೋದು, ವರ್ಷಕ್ಕೆ ಒಂದೇ ದಿನ. ಬಹಳ ದೂರದಿಂದ ಬಂದಿರ್ತಾರೆ. ಮತ್ತು ಇನ್ನೊಂದು, ನಾವು ಮನುಷ್ಯರಿಗಾದರೆ ಇಲ್ಲ ಇವತ್ತಿಲ್ಲ ನಾಳೆ ಮಾಡ್ತೀವಿ ಅಂತ ಏನೋ ಹೇಳ್ಬೋದು, ಅವ್ರು ಹೇಳೋಕ್ಕಾಗಲ್ಲ. ಇದು ನಮಗೆ ಸಮಸ್ಯೆ.
ಮೇಲ್ ಮಾಡಿ ಈ ಥರ ತಡವಾಗ್ತಾ ಇದೆ, ಏನಾದರೂ ಒಂದು ಡಿಸಿಷನ್ ಹೇಳಿ ಅಂತ. ಅವರು ಸ್ಪೆಷಲ್ ಕಮಿಷನರ್ ಹೆಲ್ತ್ ಅವ್ರಿಗೆ ಫಾರ್ವರ್ಡ್ ಮಾಡಿ ಇದನ್ನು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂಡು ಆ ಕಂಪ್ಲೇಂಟ್ ಇದಾರಿಗೆ ಒಂದು ಇದು ಕೊಡಬೇಕು ಅಂತ ಹೇಳಿ. ಪ್ರತಿನಿತ್ಯ ಐದು ಲಕ್ಷ ಕೆ ಜಿ ಚಿಕನ್ ಹೋಗುತ್ತೆ. ಒಂದು ಸಂಡೇ ಟೈಮಲ್ಲಿ ಅದು ಎಂಟು ಲಕ್ಷ ಕೆ ಜಿಗೆ ಹೋಗುತ್ತೆ, ಎಂಟು ಒಂಬತ್ತು ಲಕ್ಷ ಎಂಟು ಲಕ್ಷಕ್ಕೆ ಹೋಗುತ್ತೆ.
ಪಿತೃಪಕ್ಷದಲ್ಲಿ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ, ಅಂದರೆ ಅಂಥ ದಿವಸ ಯಾವ ರಜೆ ಸಿಗುತ್ತೆ, ಕೆಲವರು ದುಡ್ಡಿನ ಸಮಸ್ಯೆಗಳಿರ್ತವೆ, ಕೆಲವರಿಗೆ ಪೇಮೆಂಟ್ ಆಗಿರೋದಿಲ್ಲ, ಈ ಥರದಲ್ಲಿ ಇದ್ದವರು ಅವರ ಅನುಕೂಲಕ್ಕೆ ತಕ್ಕ ಹಾಗೆ ಹಬ್ಬಗಳನ್ನ ಆಚರಿಸ್ತಾ ಬಂದಿದ್ದಾರೆ. ಬಹು ಮುಖ್ಯವಾಗಿ ಮಹಾಲಯ ಅಮಾವಾಸ್ಯೆ ಅಂತ ಒಂದು ತಲತಲಾಂತರದಿಂದ ನಡ್ಕೊಂಡ್ಬಂದಿರುವಂಥ ಹಬ್ಬ ಇದು. ಅದೇ ದಿನ ಗಾಂಧಿ ಜಯಂತಿ ಕೂಡ ಬಂದಿದೆ. ಈ ಗಾಂಧಿ ಜಯಂತಿ ಬಂದಿರೋ ಉದ್ದೇಶಕ್ಕೋಸ್ಕರನೇ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು. ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ, ಪಿತೃಪಕ್ಷ ಆಚರಣೆ ಮಾಡೋರಿಗೆ ಯಾವುದೇ ಥರ ತೊಂದರೆ ಆಗಬಾರ್ದು. ಸಾರ್ವಜನಿಕರವಾಗಿ ನಾವು ನಮ್ಮ ಕೆ ಪಿ ಟಿ ವತಿಯಿಂದ ಒತ್ತಾಯ ಮಾಡಿರೋದು, ಹಬ್ಬ ಮಾಡುವಂಥವ್ರಿಗೆ ಅವಕಾಶ ಮಾಡಿಕೊಡಿ. ಈ ಪತ್ರಿಕಾಗೋಷ್ಠಿಯನ್ನು ಕರೆದಿ ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ಎರಡನೇ ತಾರೀಕು ಸರ್ಕಾರ ವತಿಯಿಂದ ನಮಗೆ ಪರ್ಮಿಷನ್ ಕೊಡದೇ ಇದ್ದ ಪಕ್ಷದಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಮ್ಮ ಕೆ ಪಿ ಟಿಯಿಂದ ಕೆ ಪಿ ಟಿ ವತಿಯಿಂದ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಬುಧವಾರ ಹಬ್ಬ ಆಚರಣೆ ಮಾಡೋಕ್ಕಾಗದೇ ಇದ್ದ ಪಕ್ಷದಲ್ಲಿ ಎರಡು ದಿನ ಮೊದಲೇ ಭಾನುವಾರ ಮಂಗಳವಾರ ಹಬ್ಬ ಮಾಡ್ಕೊಳ್ಳೋಕ್ಕೆ ನಮ್ಮ ಮಾಧ್ಯಮ ಮಿತ್ರರಿಂದ ನಾವೊಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಯಾರು ತಪ್ಪ ತಿಳ್ಕೊಳ್ಳದೆ ನಿಮ್ಮ ಆಚರಣೆಗಳನ್ನ ಮಾಡ್ಕೊಳ್ಳೋಕ್ಕೆ ಅನುವು ಮಾಡಿಕೊಡಿ ಅಂತೇಳಿ ನಾವು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.